ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿರೋ OnPointKannada, ನಾನು ನಿಮ್ಮ Sandeep Shetty. The year was 2022. Water ಅಲ್ಲಿ ಫುಟ್ಬಾಲ್ ವರ್ಲ್ಡ್ ಕಪ್ ಆಗ್ತಾ ಇತ್ತು. ಅಂಡ್ ಒಂದೇ ಸಲ ಒಂದಿನ ಸೌದಿ ಅರೇಬಿಯಾ ಫುಲ್ ವರ್ಲ್ಡ್ ನ ಅಲ್ಲಾಡ್ಸ್ಬಿಡ್ತು. Saudi did the impossible. ಯಾಕಂದ್ರೆ ಸೌದಿ ಅರ್ಜೆಂಟೀನಾನ ಫುಟ್ಬಾಲ್ ವರ್ಲ್ಡ್ ಕಪ್ ಅಲ್ಲಿ ಸೋಲ್ಸ್ಬಿಡ್ತು. ಅಂದ್ರೆ ಮೆಸ್ಸಿ ಟೀಮ್, ಮೆಸ್ಸಿ ಇವ್ರನ್ನ ಫುಟ್ಬಾಲ್ ನ ಗಾಡ್ ಅಂತ ಕರೀತಾರೆ. ಅವರು ಸೌದಿ ಜೊತೆ ಸೋತೋದ್ರು. ಯೂಶುವಲಿ ದೇಶದಲ್ಲಿ ಒಂದು ದೊಡ್ಡ ಸ್ಪೋರ್ಟ್ಸ್ ವಿಕ್ಟರಿ ಸೆಲೆಬ್ರೇಷನ್ ಮಾಡಕ್ಕೆ ಒಂದು ವಿಕ್ಟರಿ ಫಂಕ್ಷನ್ ಮಾಡ್ತಾರೆ, ರ್ಯಾಲಿ ಅಂತ ಮಾಡ್ತಾರೆ. ಆದ್ರೆ ಸೌದಿ ಅರೇಬಿಯಾದು ಮಾತೇ ಬೇರೆ. ಸೌದಿನ ಕ್ರೌನ್ ಪ್ರಿನ್ಸ್ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರು ಒಂದು ಆ ತರ ಮಾಡಿದ್ರು. ಅದರಿಂದ ಒಂದು ದೊಡ್ಡ ಹೆಡ್ ಲೈನ್ ಆಯ್ತು. ಎಲ್ಲಾ ಸೌದಿ ಅರೇಬಿಯಾ ಪ್ಲೇಯರ್ಸ್ಗೊಂದು ಬ್ರ್ಯಾಂಡ್ ನ್ಯೂ ರೋಲ್ಸ್ ರಾಯಲ್ ಕೊಟ್ರು. ಅವೆಲ್ಲಾ ಗಾಡಿದು ಪ್ರತಿಯೊಂದು ಗಾಡಿ ವ್ಯಾಲ್ಯೂ ಕೂಡ 4.5 ಕ್ರೋರ್ಸ್, 4.5 ಕೋಟಿ. ಅಂಡ್ ಇದೆಲ್ಲದೂ ಕೂಡ ಒಂದು ವರ್ಲ್ಡ್ ಕಪ್ ವಿನ್ ಆಗಿರೋದಕ್ಕೆ ಕೊಟ್ಟಿರೋದಲ್ಲ. ವರ್ಲ್ಡ್ ಕಪ್ ಅಲ್ಲಿ ಬರೀ ಒಂದು ಟೀಮ್ ನ ಒಂದು ಮ್ಯಾಚ್ ಅಲ್ಲಿ ಸೋಲ್ಸಿದಕ್ಕೆ, ಬರೀ ಒಂದು ಮ್ಯಾಚ್ ವಿನ್ ಆಗಿದ್ದಕ್ಕೆ 26 ಪ್ಲೇಯರ್ಸ್ಗೆ ಸಿಕ್ತು brand new Rolls Royce. Media full ವರ್ಲ್ಡ್ಗೆ ಇದನ್ನೇ ಹೇಳ್ತು. ಅಂಡ್ ಮತ್ತೆ ಸಸ್ಪಿಷಿಯಸ್ಲಿ ಆ ನ್ಯೂಸ್ ಫುಲ್ ಮೀಡಿಯಾಯಿಂದನೇ ಹೋಯ್ತು. ಆದ್ರೆ ಒಂದ್ ನ್ಯೂಸ್ ನಿಜ, ಜಗತ್ತಿನ ಫುಟ್ಬಾಲ್ ಲೆಜೆಂಡ್ ಕ್ರಿಸ್ಟಿಯಾನೋ ರೊನಾಲ್ಡೋ ಸೌದಿಯಲ್ಲಿ ಆಡ್ತಾರೆ. ಅಂಡ್ ಪ್ರತಿ ವರ್ಷನೂ $200 ಮಿಲಿಯನ್ ಮನೆಗೆ ತಗೊಂಡೋಗ್ತಾರೆ ಅಲ್ ನಸರ್ನ ರೆಪ್ರೆಸೆಂಟ್ ಮಾಡಿದಕ್ಕೆ. ಇವತ್ತು ಜಗತ್ತಿನಲ್ಲಿ ಅವನು ಒಬ್ನೇ ಆ ತರ ಇರೋದು. ಒಂದೇ ಸಲ 26 ರೋಲ್ಸ್ ರಾಯಲ್ ನ ತಗೊಂತಾನೆ. ಅಂಡ್ ಅಷ್ಟೇ ಫಾಸ್ಟ್ ಆಗಿ ಈ ನ್ಯೂಸ್ ನ ಫುಲ್ ಇಂಟರ್ನೆಟ್ ಇಂದ ಇರೇಸ್ ಕೂಡ ಮಾಡ್ತಾನೆ. ಯಾರು ಜಗತ್ತಿನ ಬೆಸ್ಟ್ ಪ್ಲೇಯರ್ಸ್ಗೆ ಕನ್ವಿನ್ಸ್ ಮಾಡ್ತಾರೆ, ನೀನು ಯುರೋಪ್ನ ಬಿಟ್ಟು ಒಂದು ಮರುಭೂಮಿಲಿ ಇರುವಂತ, ಅದೇ ಮನುಷ್ಯ Mohammed bin Salman, the crown prince of Saudi Arabia and the richest man in the world. ಅದು ಎಲ್ಲಾ ರಿಪೋರ್ಟ್ಸ್ ಹೇಳುತ್ತೆ Elon Musk world richest man ಅಂತ. ಆದ್ರೆ ಆ ಒಂದು ಕತೆ ಇದೆಯಲ್ಲ, true power is not in the spotlight but in the shadows. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅದೇ ಮನುಷ್ಯನ ಬಗ್ಗೆ ತಿಳ್ಕೊಳ್ಳೋಣ. ಅವನ ಜೊತೆ ಬರೀ ಹಣ ಮಾತ್ರ ಅಲ್ಲ, ಅವನ ಜೊತೆ ಪವರ್, ಜನನ ಕಂಟ್ರೋಲ್ ಮಾಡೋ ಪವರ್, ಆಯಿಲ್ ನ ಕಂಟ್ರೋಲ್ ಮಾಡೋ ಪವರ್ ಅಂಡ್ ಪೊಲಿಟಿಕಲ್ಸ್ ಕೂಡ. ಈ ಒಂದು ಕತೆ ಸೌದಿ ಅರೇಬಿಯಾದು ಮಿಡಲ್ ಈಸ್ಟ್ ನ ಯುರೋಪ್ ಮಾಡಕ್ ಹೋಗ್ತಾ ಇದೆ. And this is the story of leaders of the war.
MBS Saudi ಅರೇಬಿಯಾನ ಡೆವಲಪ್ಮೆಂಟ್ ಆರ್ಟ್ ಹತ್ರ ಇದಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಲ್ಯಾಂಗ್ವೇಜ್ ಯಾವುದೇ ಬ್ಯಾರಿಯರ್ ಅಲ್ಲ, ಒಂದು ಬ್ರಿಡ್ಜ್ ಆಗ್ಬೇಕು ಅಂತ. ಇದರಿಂದ ಫಾರಿನರ್ಸ್ ಕೂಡ ಅರೇಬಿಯನ್ ಕಲ್ಚರ್ ನ ಅರ್ಥ ಮಾಡ್ಕೊಳ್ಳೋಕೆ ಅಂಡ್ ಸೌದಿ ಅರೇಬಿಯಾ ಜಗತ್ತಿನವ್ರ ಜೊತೆ ಕನೆಕ್ಟ್ ಆಗಿರೋಕೆ. ಭಾರತಕ್ಕೆ ಕೂಡ ಈ ಒಂದು ಆಟಿಟ್ಯೂಡ್ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಮಾತೃಭಾಷೆನೂ ಬರಬೇಕು, at the same time English ಕೂಡ. ಯಾಕಂದ್ರೆ ನಿಜ ಇದೇ ಆಗಿದೆ, ವಿತೌಟ್ ಇಂಗ್ಲಿಷ್ ಗ್ಲೋಬಲ್ ಮಾರ್ಕೆಟ್ ಅವ್ರ ಜಾಬ್ಸ್ ಇಂದ ದೂರ ಆಗ್ತಾ ಇದೆ. ತುಂಬಾ ಸಲ ನಮಗೆ ಇಮೇಲ್ ಬರುತ್ತೆ, ವಿತೌಟ್ ಎನಿ ಡಾಟ್ ಇಂದ ಬರ್ದಿರುತ್ತೆ. ಅಂಡ್ ಆ ತರ ಏನೂ ಇಲ್ಲ ಜನರಿಗೆ ಇಂಗ್ಲಿಷ್ ಗೊತ್ತಿಲ್ಲ ಅಂತ. ಅವ್ರು ಬರೀ ಅವ್ರಿಗೆ ಅವರೇ ಪ್ರೊಫೆಷನಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಆ್ಯಪ್ ಸ್ಟೋರ್ ಆಗಿರ್ಬೋದು, ಪ್ಲೇ ಸ್ಟೋರ್ ಆಗಿರ್ಬೋದು, ಎಷ್ಟೋ ಅಪ್ಲಿಕೇಶನ್ಸ್ಗಳಿದೆ ನಮಗೋಸ್ಕರ ಇಂಗ್ಲೀಷ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡಿಸೋಕೆ, ಒಂದು ಪ್ರೊಫೆಷನಲ್ ಇಂಗ್ಲೀಷ್ ಕಲ್ಸೋಕೆ. ಭಾರತ ಒಂದು ಎಕನಾಮಿಕಲಿ ಗ್ರೋ ಆಗ್ತಾ ಇರೋ ಕಂಟ್ರಿ. ಈ ಒಂದು ಗ್ರೋ ಅಲ್ಲಿ ಒಂದು ಒಳ್ಳೆ ಇಂಗ್ಲಿಷ್ ನಾಲೆಜ್ ಎಸೆನ್ಷಿಯಲ್ ಆಗಿದೆ. ಯಾಕಂದ್ರೆ ಒಂದು ಹಳ್ಳಿಯಲ್ಲಿರೋ ಫ್ರೀ ಲ್ಯಾನ್ಸರ್ ಕೂಡ ಒಂದು ಫಾರಿನರ್ ಜೊತೆ ಕಮ್ಯುನಿಕೇಟ್ ಮಾಡೋಕೆ. ನೀವೇನಾದ್ರು ಇಂಗ್ಲಿಷ್ನ ಸುಲಭವಾಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಪ್ಲೇಸ್ಟೋರ್, ಆ್ಯಪ್ ಸ್ಟೋರಲ್ಲಿ ತುಂಬಾನೇ ಅಪ್ಲಿಕೇಶನ್ಸ್ಗಳಿದೆ. It's not a sponsor. ನೀವು ಈ ಒಂದು ಅಪ್ಲಿಕೇಶನ್ ಕೂಡ ಚೆಕ್ಔಟ್ ಮಾಡ್ಬೋದು. ನಾವು ಸೌದಿ ಬಗ್ಗೆ ಬೇರೆ ಬೇರೆ ಥರ ಪಾರ್ಟ್ಸ್ಗಳನ್ನ ಮಾಡ್ತೀವಿ, and this is the part of the birth of Saudi Arabia. ಮರುಭೂಮಿಯ ಮಧ್ಯದಲ್ಲಿ ಒಂದು ಆ ಥರ ದೇಶ ಇದೆ. ಇದನ್ನ ಮಾಡೋದು ಇಂಪಾಸಿಬಲ್ ಇತ್ತು, which should not exist. ಆದ್ರೆ ಈಗ ಅದು ಬರೀ ಇರೋದು ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ರೂಲ್ಸ್ ಕೂಡ ಮಾಡ್ತಾ ಇದೆ. ಇಲ್ಲಿ ದೊಡ್ಡ ದೊಡ್ಡ ನದಿ ಇಲ್ಲ, ವ್ಯವಸಾಯ ಮಾಡಕ್ಕೆ ಒಂದು ಒಳ್ಳೆ ಭೂಮಿ ಇಲ್ಲ, ಅಂಡ್ ಯಾವುದೇ ತರ ಲೋಕತಂತ್ರ ಕೂಡ ಇಲ್ಲ. ಆದ್ರೂ ಕೂಡ ಸೌದಿ ಅರೇಬಿಯಾ ಜಗತ್ತಿನ ಶಕ್ತಿಶಾಲಿ ದೇಶಗಳಲ್ಲಿ ಒಂದಾಗಿದೆ. ಯಾಕಂದ್ರೆ ಸೌದಿನ ಒಂದು ದೇಶ ತರ ಕಟ್ಟಿದ್ದು ಒಂದು ಪ್ರಾಮಿಸ್, ಲಾಯಲ್ಟಿ ಬದಲು ಎಕನಾಮಿಕ್ ಗ್ರೋತ್ ನ ಪ್ರಾಮಿಸ್. I will explain. 150 ವರ್ಷಗಳ ಹಿಂದೆ ಸೌದಿ ಅರೇಬಿಯಾ ಒಂದು ದೇಶನೇ ಇತ್ತಿಲ್ಲ, ಬೇರೆ ಬೇರೆ ಟ್ರೈಬ್ಸ್ ಇರ್ತಾ ಇತ್ತು. ಅವರಿಗೆ ಒಂದು ದೇಶ ಮಾಡೋ ಕ್ರೆಡಿಟ್ ಹೋಗುತ್ತೆ ಬಿನ್ ಅಬ್ದುಲ್ ಅವರಿಗೆ. ಅವರು ಅವ್ರ ಡಿಪ್ಲೊಮೆಸಿಯಿಂದ ಎಲ್ಲಾ ಟ್ರೈಬ್ಸ್ ನ ಜನನ ಒಟ್ಟುಗೂಡ್ಸಿದ್ರು, ಅಲ್ಲಿ ಕ್ಲಿಯರೆನ್ಸ್ ಸಪೋರ್ಟ್ಸ್ ನ ಗೆದ್ರು, ಅಂಡ್ ಅವ್ರ ಮಿಲಿಟರಿ ಶಕ್ತಿಯಿಂದ ಅವ್ರ ರೈವಲ್ಸ್ ನ ಸೋಲ್ಸಿದ್ರು. 1927ರಲ್ಲಿ ಅವ್ರು ಬ್ರಿಟನ್ ಜೊತೆ ಒಂದು ಟ್ರೇಟಿ ಸೈನ್ ಮಾಡಿದ್ರು. ಅದನ್ನ ಟ್ರೇಟಿ ಆಫ್ ಜೆಡಾ ಅಂತ ಹೇಳ್ತಾರೆ. ಈ ಟ್ರೇಟಿನೇ ಅವ್ರನ್ನ ಸೌದಿ ರೂಲರ್ ಆಗಿ ಮಾಡಿತ್ತು. ಬಿನ್ ಅವರು ದೇಶ ಮಾಡಿದ್ರು ನಿಜ, ಒಂದು ಮರುಭೂಮಿನ ಸಸ್ಟೈನ್ ಹೆಂಗ್ ಮಾಡ್ತಾರೆ? It's about 1932. ಅವಾಗ ಅರೇಬ್ ಅಲ್ಲಿ ಏನೋ ಆಯ್ತು, ಅದರಿಂದ ನೀವು ಅನ್ಕೊಳ್ಳಿ ಅರೇಬ್ ಅವರಿಗೆ ಒಂದು ಲಾಟ್ರಿ ಹೊಡಿತು ಅಂತ. ಬಾರೇನಲ್ಲಿ ಸಿಕ್ತು ಆಯಿಲ್. ಎಲ್ವಿನ್ ಸಾಬ್ಗೆ ಅನ್ನಿಸ್ತು ನಲ್ಲಿ ಆಯಿಲ್ ಸಿಗುತ್ತೆ ಅಂದ್ರೆ ಸೌದಿ ಯಾಕೆ ಸಿಗಬಾರ್ದು ಅಂತ. He was right. March 1938 Daman number 7 ಅಲ್ಲಿ ಸಿಕ್ತು ಸೌದಿಗೆ ಆಯಿಲ್. ಅಲ್ಲಿಂದ ಶುರು ಆಯಿತು ಮಾಡರ್ನ್ ಡೇ ಎಂಪೈರ್ದು. ಇವತ್ತು Saudi Arabia second largest oil reserve ಆಗಿದೆ. ಅದ್ರ 90% ಎಕ್ಸ್ಪೋರ್ಟ್ಸ್ ಆಯಿಲ್. ಅದ್ರದ್ದು ಆನ್ಯುವಲ್ ಬಜೆಟ್ 80% ಆಯಿಲ್ ರೆವೆನ್ಯೂ ಇಂದ ಬರುತ್ತೆ ಅಂಡ್ 40% GDP ಇಂದ ಬೈ ಆಯಿಲ್. ಯಾವತ್ತು ದೊಡ್ಡ ಮನುಷ್ಯ ನಿಜನೇ ಹೇಳ್ತಾನೆ, ಹಣ ಏನು, ಹಣ ಬರೀ ಒಂದು ಕಾಲಿನ ಧೂಳು ಅಂತ. ಅಂಡ್ ಸೌದಿಲಿ ಬರೀ ಧೂಳೇ ಧೂಳು. ಇಷ್ಟೆಲ್ಲ ಆಯಿಲ್ ರೆವೆನ್ಯೂ ಇಂದ ಒಂದು ರೂಲರ್ ಅಂಡ್ ಜನಗಳಲ್ಲಿ ಒಂದು ಸೋಷಿಯಲ್ ಕಾಂಟ್ಯಾಕ್ಟ್ ಎಸ್ಟಾಬ್ಲಿಷ್ ಆಯ್ತು. ಜನ ಅವರು ಲಾಯಲ್ಟಿ ಅರೇಬಿಯನ್ ಸೌತ್ ಫ್ಯಾಮಿಲಿ ಅವರಿಗೆ ಕೊಟ್ಟರು. ಅದ್ರ ಬದಲು loyalty family Saudi economic growth ಮಾಡುತ್ತೆ ಅಂತ. Political support from the people, financial support from ruler. ಇದೇ ರೀಸನ್ ಇಂದ ಸೌದಿಲಿ ಯಾವುದೇ ತರ ಇನ್ಕಮ್ ಟ್ಯಾಕ್ಸೇ ಇಲ್ಲ. ಉಲ್ಟಾ ಸರ್ಕಾರನೇ ಹೇಳುತ್ತೆ ಎಲ್ಲ ಅರೇಬಿಯನ್ಗೂ ಕೂಡ ಒಂದು ಸರ್ಕಾರ ಕೆಲಸ ಸಿಗ್ಲಿ ಅಂತ. ಯಾಕಂದ್ರೆ ಸೌದಿ ಫುಲ್ ಎಂಪೈರ್ ಆ ಒಂದು ಕಾಡ್ ತರ ಇದೆ ಅಂಡ್ ಆ ಒಂದು ಕಾರ್ಡ್ನ ಬೀಳಿಸ್ಬೇಕಂತ ಯಾರು ರೆಡಿ ಇಲ್ಲ. ಈ ಕಾನ್ಸೆಪ್ಟ್ ನ ನಾವು ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮೊಹಮ್ಮದ್ ಬಿನ್ ಸಲ್ಮಾನ್ ಅಲ್ ಸೌದಿನ ಮಗ ಅಂಡ್ ಸೌದಿ ಅರೇಬಿಯಾದ ಡಿ ಫ್ಯಾಕ್ಟೋ ರೂಲರ್ ಕೂಡ. ಹಂಗೆ ನಾವು ನೋಡಿದ್ರೆ ಅವ್ರದ್ದು ಪರ್ಸನಲ್ ವೆಲ್ತ್ ಬರೀ 25 ಬಿಲಿಯನ್, ಇಲಾನ್ ಮಸ್ಕ್ದು 500 ಬಿಲಿಯನ್ ಇಂದ ತುಂಬಾ ತುಂಬಾ ಕಡಿಮೆ ಇದೆ. ಆದ್ರೆ ಆ ಒಂದು House of Saud ಲೀಡರ್ ಕೂಡ ಎಸ್ಟಾಬ್ಲಿಷ್ ಕಡೆಯಿಂದ ಅವ್ರದ್ದು total net worth $1.4 trillion. Elon ಮಸ್ಕ್ಕಿಂತ minimum ಒಂದು 3 ಪಟ್ಟು ಜಾಸ್ತಿ ಇದೆ. ಪ್ಲಸ್ ಮೊಹಮ್ಮದ್ ಬಿನ್ ಸಲ್ಮಾನ್ ಯಾವುದೇ ಬಿಸ್ನೆಸ್ ಮ್ಯಾನ್ ಕೂಡ ಅಲ್ಲ, ಅವರು ಒಂದು ರಾಜ. ಅಂಡ್ ಆ ಒಂದು ರಾಜನ ಹೆಸರು ಎಷ್ಟು ಪ್ರಿಯಾರಿಟಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಂಡ್ ಆ ಒಂದು ರಾಜನ ಹೆಸರಲ್ಲಿ ಎಷ್ಟು ಪ್ರಾಪರ್ಟಿ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ರಾಜ ಯಾವ ಲ್ಯಾಂಡ್ ಅಲ್ಲಿ ರಾಜ್ಯ ಮಾಡ್ತಾ ಇದ್ದಾನೆ, ಅದ್ರ ವ್ಯಾಲ್ಯೂ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ಒಂದು ರಾಜ ಜನಗಳ ಭರವಸೆ ಗೆಲ್ತಾನೆ ಅಂಡ್ ಆಯಿಲ್ ಅಲ್ಲಿ ನದಿ ತರ ಹರಿಯುತ್ತೆ, ಅದರಿಂದ ದುಡ್ಡು ಬರ್ತಾನೆ ಇರುತ್ತೆ. ಸೊ ಆಗ the modern day empire ಶುರು ಕೂಡ ಆಗುತ್ತೆ. Let's find out how rich is Saudi Arabia. ನಿಮ್ಮೆಲ್ಲರ ಪ್ರಕಾರ ನಾವು ಇದನ್ನ ಕಂಪ್ಲೀಟ್ ಆಗಿ ಪಾರ್ಟ್ ಪಾರ್ಟ್ ಡಿವೈಡ್ ಮಾಡ್ತೀವಿ. ಆ್ಯಂಡ್ ಈ ಒಂದು ಪಾರ್ಟಲ್ಲಿ ನಾವು ಅರ್ಥ ಮಾಡ್ಕೊಂಡ್ವಿ ಯಾವ ಥರ ಸೌದಿ ಅರೇಬಿಯಾ ಶುರು ಆಯಿತು ಆ್ಯಂಡ್ ಇದರಲ್ಲಿ ಸೌದಿ ಅರೇಬಿಯಾ ಯಾವ ಥರ ಗ್ರೋ ಕೂಡ ಆಯಿತು ಅಂತ. The next ಪಾರ್ಟಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋಣ ಸೌದಿ ಅರೇಬಿಯಾ ಎಷ್ಟು ರಿಚ್ ಅಂತ ಹೇಳ್ಬಿಟ್ಟು. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ ಆ್ಯಂಡ್ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ.